ಅಂತ ನಮ್ಮ ಸವಿತಾ ಸಮಾಜಕ್ಕೆ ಸಂಬಂಧಪಟ್ಟಿರ್ತಕ್ಕಂಥವ್ರು ಇವತ್ತು ಭಾರತ ರತ್ನ ಪ್ರಶಸ್ತಿಯನ್ನ ಸ್ವೀಕರಿಸಿದ್ದಾರೆ. ಅವ್ರ ಬಗ್ಗೆ ಚರ್ಚೆ ಮಾಡಿ, ಅವ್ರ ಬಗ್ಗೆ ತಿಳಿ ಹೇಳಿ ಮಕ್ಕಳಿಗೆ. ಖಂಡಿತ ಅದು ಅತ್ಯಂತ ಸ್ಫೂರ್ತಿಯನ್ನು ನಮ್ಮ ಮಕ್ಕಳಿಗೆ ಕೊಡುತ್ತೆ, ನಮಗ್ ಕೊಡುತ್ತೆ. ನಾವು ಸಮಾಜದಲ್ಲಿ ಎದೆ ಉಬ್ಬಿಸಿ ತಲೆ ಎತ್ತಿ ನಡೆದಾಡ್ಲಿಕ್ಕೆ ಕಾರಣ ಆಗುತ್ತೆ ಅದರ ಬಗ್ಗೆ ತಿಳ್ಕೊಂಡಾಗ ಮಾತ್ರ. ನಾವಿವತ್ತು ವರ್ಷಕ್ಕೊಂದು ದಿನ ಜಯಂತಿಯನ್ನು ಆಚರಣೆ ಮಾಡಿ ಏನ್ ಪಡ್ಕೊಳ್ತೀವಿ? ತುಂಬಾ ಜನರು ಆಬ್ಸೆಂಟ್ ಆಗ್ತಾರೆ. ಅಯ್ಯೋ, ಹೋದ್ರೆ ಒಂದು 500 ರೂಪಾಯಿ 1000 ರೂಪಾಯಿ ಹೋಗುತ್ತೆ, ಯಾಕಪ್ಪ ನಾನು ಹೋಗ್ಬೇಕು ಅಂತ ಹೇಳಿ ಅಂಗಡಿ ಬಾಗಿಲು ಮುಚ್ಚಲ್ಲ. ಖಂಡಿತ ಹೇಳ್ತೀನಿ, ಒಂದು ದಿನ ಅಂಗಡಿ ಬಾಗಿಲು ಮುಚ್ಚಿದ್ರೆ ನಮ್ಮ ಸಮಾಜದ ಇತಿಹಾಸವನ್ನ ನಾವು ತಿಳ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ನಾವು ಸಮಾಜದಲ್ಲಿ ಮುನ್ನೆಲೆಗೆ ಬರಲಿಕ್ಕೆ ಸಾಧ್ಯ ಆಗುತ್ತೆ. ಬದುಕ್ತೀವಿ, ಸಾಯ್ತೀವಿ, ಆದ್ರೆ ಬದುಕು ಸಾಯೋದ್ರ ಮಧ್ಯೆ ನಮ್ಮದು ಅಂತ ಏನಾದ್ರೂ ಉಳಿಸಿ ಹೋಗ್ಬೇಕಾದ್ರೆ, ನಮ್ಮ ಮುಂದಿನ ಪೀಳಿಗೆಗೆ ನಾವೇನಾದ್ರೂ ಕೊಡ್ಬೇಕಾದ್ರೆ ಖಂಡಿತ ನಮ್ಮ ಸಮಾಜದ ಮೂಲಕವೇ ನಾವು ಕೊಡ್ಬೇಕಾಗತ್ತೆ. ಇವತ್ತು ಜಾತಿ ಜಾತಿ ಅನ್ನುವಂಥ ನಿಟ್ಟಿನಲ್ಲಿ ಇವತ್ತು ಸಾಕಷ್ಟು ಹೋರಾಟಗಳು ನಡೀತಾ ಇದೆ. ಎಲ್ಲ ಜಾತಿ ಜನಾಂಗಗಳವರು ತಮ್ಮ ಸಮಾಜವನ್ನ, ತಮ್ಮ ಜಾತಿಯನ್ನ ಸಮಾಜದ ಮುನ್ನೆಲೆಗೆ ತರಲಿಕ್ಕೆ ಪ್ರಯತ್ನವನ್ನ ಪಡ್ತಾ ಇದ್ದಾರೆ. ಅಂತ ಸಂದರ್ಭದಲ್ಲಿ ನಾವೇನ್ ಪ್ರಯತ್ನ ಪಡ್ತಾ ಇದ್ದೀವಿ? ಖಂಡಿತ ಬಂಧುಗಳೇ, ನಾವು ನಮ್ಮ ಮಕ್ಕಳಿಗೆ ಶಿಕ್ಷಣವನ್ನ ಕೊಡಬೇಕಾಗತ್ತೆ. ಇವತ್ತು ಅದು ಎಂತಹ ಶಿಕ್ಷಣ ಆಗಿರಬೇಕು ಅಂತಂದ್ರೆ, ಆ ಶಿಕ್ಷಣ ನಮ್ಮ ವಿದ್ಯಾರ್ಥಿಗಳನ್ನ ನಾಳೆಯ ಸಮಾಜವನ್ನ ಮುನ್ನಡೆಸ್ತಕ್ಕಂಥ ಅದ್ಭುತವಾದಂಥ ನಾಯಕತ್ವದ ಸ್ಥಾನವನ್ನ ಕೊಡ್ತಕ್ಕಂಥ ಶಿಕ್ಷಣವನ್ನ ನಾವು ನಮ್ಮ ಮಕ್ಕಳಿಗೆ ಕೊಡಬೇಕಾಗತ್ತೆ. ನಾಳೆಯ ಶಿಕ್ಷಣ ನಮ್ಮ ಮಕ್ಕಳನ್ನ ಈ ಭಾರತ ದೇಶದ ಸಂಸ್ಕೃತಿ ಸಂಸ್ಕಾರಗಳನ್ನ ಕಾಪಾಡ್ತಕ್ಕಂಥ ಶಿಕ್ಷಣವನ್ನ ನಮ್ಮ ಮಕ್ಕಳಿಗೆ ನಾವು ಕೊಡಿಸ್ಬೇಕಾಗತ್ತೆ. ಆ ಶಿಕ್ಷಣ ನಮ್ಮ ಸವಿತಾ ಸಮಾಜದ ಇತಿಹಾಸವನ್ನ ಅರಿತು ಆ ಸವಿತಾ ಸಮಾಜದ ಇತಿಹಾಸವನ್ನ ಮತ್ತಷ್ಟು ಉತ್ಕೃಷ್ಟಗೊಳಿಸ್ತಕ್ಕಂಥ ಶಕ್ತಿ ಸಾಮರ್ಥ್ಯಗಳನ್ನ ನಮ್ಮ ಮಕ್ಕಳಿಗೆ ನಾವು ಕೊಡಿಸ್ಬೇಕಾಗತ್ತೆ. ಬದುಕ್ತೀವಿ, ಆ ಬದುಕಲ್ಲೂ ಸಹ ಅದ್ಭುತವಾದಂಥ ಬದುಕನ್ನ, ಸಾರ್ಥಕವಾದಂಥ ಬದುಕನ್ನ ನಾವು ಬದುಕಲೇಬೇಕು ಅನ್ನುವಂಥ ವಿಶ್ವಾಸವನ್ನ ನಮ್ಮ ಮಕ್ಕಳಿಗೆ ಮೂಡಿಸ್ತಕ್ಕಂಥ ಶಿಕ್ಷಣವನ್ನ ನಾವು ಕೊಡಬೇಕಾಗತ್ತೆ. ಯಾಕಂದ್ರೆ ಬದುಕಿದ್ರೆ ಖಂಡಿತ ಆದರ್ಶವಾಗಿ ಬದುಕಬೇಕು. ಯಾಕಂದ್ರೆ ಆದರ್ಶವಾಗಿ ಬದುಕದೇ ಇದ್ರೆ ಅದು ಬದುಕಲ್ಲ. ಸಾಯ್ತೀವಿ ಖಂಡಿತ, ಸಾವಿನಲ್ಲೂ ಸಹ ನಾವು ಆದರ್ಶತೆಯನ್ನ ಮೆರಿಬೇಕಾಗತ್ತೆ. ಅಂತ ಸಂದರ್ಭದಲ್ಲಿ ಮಾತ್ರ ನಾವು ನಮ್ಮ ಬದುಕಿಗೊಂದು ಅರ್ಥ ತಗೊಳ್ಳಿಕ್ಕೆ ಸಾಧ್ಯ ಆಗತ್ತೆ. ಇವತ್ತು ಇಡೀ ವಿಶ್ವ.